ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹಾಂ
ರೈತ ಪರವಾದ ವಿಡಿಯೋಗಳನ್ನು ನಂದೇ ಅಂತಲ್ಲ, ಸಾವಿರಾರು ವಿಡಿಯೋಗಳು ರೈತ ಪರ ಭಾಳ ಜನ ಮಾಡೋರು ಅದಾರ. ಅದನ್ನ ರೈತ ಪರವಾಗಿ ಇದ್ದಿದ್ದನ್ನು ನೋಡ್ರಿ, ಒಂದು ಪಾಯಿಂಟ್ ಕಲ್ಕೊಂಡ್ರೆ ಅದನ್ನ ನಿಮ್ಮ ಜಮೀನದೊಳಗೆ ಯೂಸ್ ಮಾಡ್ಕೋರಿ. ಅದಕ್ಕೆ ರೈತರ ಮುಂದೆ ಯಾರೂ ಇಲ್ಲ. ನನ್ನ ಅಭಿಪ್ರಾಯದೊಳಗೆ ರೈತರಷ್ಟು ಶ್ರೀಮಂತ ಯಾರೂ ಅಲ್ಲ, ಇರ್ಬೋದು ಯಾರಿಗೂ.
ಹೇಳಿ.
ಅದಕ್ಕೆ ದಯಮಾಡಿ ನೀವು ಆದಷ್ಟು ಯೂಟ್ಯೂಬ್ ನೋಡಿ, ನಿಮ್ಮ ರೈತ ಜನರ ರೈತಾಪಿ ಜನರ ಯೂಟ್ಯೂಬ್ ನೋಡಿ ನೀವು ಕಲೀರಿ ಅಂತ ತಿಳ್ಕೊಂಡು ವಿನಂತಿ ಮಾಡ್ತೇನೆ. ಸರ್, ಈಗ ನೀವು ನೀ ನೀರಷ್ಟು ನೀರು ತಾಪತ್ರಯ ಅದ ಅಂತ ಹೇಳಿದ್ರಿ, ಬಾವಿ ಹಾಕಿರಿ, ಆದರೂ ಬಾವಿಯಲ್ಲಿ ನೀರು ಅಷ್ಟು ಇರೋದಿಲ್ಲ.
ಹೌದು, ಇಲ್ರಿ ಸರ್.
ಎಷ್ಟು ಇಂಚ್ ನೀರಿನೊಳಗೆ ಮಾಡ್ತೀರಿ ನೀವು ಸುಮ್ಮನೆ ಅಂದಾಜು?
ಸರ್ ಇದು ಒಂದು ದೇಡ್ ಇಂಚಿಂದ ಬೋರ್ ಅದ್ರಿ ಸರ್.
ಹಾಂ,
ಅದನ್ನ ಬಾವಿಗೆ ಸ್ಟಾಕ್ ಮಾಡ್ಕೊಂಡು ಏನದ್ರಿ ಸರ್, ಅದು ರಾತ್ರಿ ಆಟೋ ಇಟ್ಟು ಚಾಲು.
ಬೋರ್ ದೀಡ್ ಇಂಚಿನ ಬಾವಿ ಸ್ಟಾಕ್ ಮಾಡ್ಕೋತೀರಿ, ಮಾಡಿ ನಂತರ ಯಾಕೆ ಡೈರೆಕ್ಟ್ ಆಗಿ ಬಿಡಲ್ಲ?
ಹೌದ್ರಿ ಸರ್, ಹೌದು. ಡೈರೆಕ್ಟ್ ಅದು ಕರೆಂಟ್ ಆತಲ್ರಿ ಸರ್, ಇದು ಪ್ರೆಷರ್ ಕ್ರಿಯೇಟ್ ಆಗಲ್ರಿ ಸರ್.
ಕರೆಂಟ್ ಪ್ರಾಬ್ಲಮ್ ರೀ.
ಅದು ಡೈರೆಕ್ಟ್ ದೀಡ್ ಇಂಚ್ ಇರೋದ್ರಿಂದ ಈ ಡ್ರಿಪ್ಪಿಗೆ ಮಾಡೋದು ಅಲ್ಲಿ, ಇವತ್ತು ಹರಿನೀರು ಬಿಡೋದು ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಲಾರ ಸಂಬಂಧ ರೀ ಅದನ್ನ ಎರಡು ದಿನಕ್ಕೆ ಒಮ್ಮೆ ನೀರು ಬಳಸ್ತೇವೆ.
ಅಚ್ಚಾ ಅಚ್ಚಾ, ಅದಕ್ಕೆ ಬಾವಿಗೆ ಒಕ್ಕೊಂಡು ಅದನ್ನ ಬಳಸ್ತೀರಿ. ಓಕೆ ಸರ್, ಈಗ ಇನ್ನೊಂದು ವಿಷಯ ಏನಂದ್ರೆ, ನೀವು ಅವತ್ತು ಭಾಷಣದೊಳಗೆ ಹೇಳಿದ್ರಿ, ಹಾ, ಈಗ ಹಾವಿನ ನೀವು ನನಗೆ ಯಾವಾಗಾದ್ರೂ ಫೋನ್ ಹಚ್ಚಿ ಕೇಳ್ರಿ, ಹಾವಿನ ಬಗ್ಗೆ ನಾ ಒಂದು ಕಲಾದ ನನ್ನ ಹತ್ರ ಹೇಳ್ತೇನೆ ಅಂದ್ರಿ.
ಹಾಂ ಹ್ಞೂ ಹೌದು ಸರ್, ಹಾವುಗಳ ಬಗ್ಗೆ ಹಾವುಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಹೇಳಿದ್ವಲ್ರಿ.
ಅದು ಸ್ವಲ್ಪ ರೈತರಿಗೆ ಹೇಳ್ರಿ ಏನು. ಹಾ, ಏನ್ರಿ ಸರ್?
ಅದು ಏನದ ಅಂದ್ರೆ ಸರ, ಹಾವುಗಳು ಎಷ್ಟು ಎರಡು ನೂರಕ್ಕಿಂತ ಹೆಚ್ಚಿನ ವೆರೈಟಿಗಳು ಹಾವುಗಳು ಅದಾವ್ರಿ ಸರ್.
ಹಾ
ಆ ಎರಡು ನೂರು ವೆರೈಟಿ ಹಾವುಗಳು ಒಳಗ್ರಿ ನಮಗೆ ಇಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ವೆರೈಟಿ ಒಳಗೆ ಒಂದು ಮೂರರಿಂದ ನಾಲ್ಕು ವೆರೈಟಿ ಮಾತ್ರ ವಿಷಕಾರಿ ರೀ.
ಹಾ ಹಾಂ
ಉಳ್ಕಿದ್ದು ಏನು ಈಗ ಎರಡು ನೂರಕ್ಕಿಂತ ಹೆಚ್ಚು ಅಂತ ಹೇಳಿನಲ್ರಿ, ಅದ್ರಾಗ ನಾಲ್ಕು ವೆರೈಟಿ ಮೈನಸ್ ಮಾಡಿದ್ರ ಇರುವಂತಹ ಏಟ್ರಿ ಒಂದು ಒಂದು ನೂರ ಎಂಬತ್ ತೊಂಬತ್ತಾರು ಅಥವಾ ಇನ್ನ ಹೆಚ್ಚು ಅಷ್ಟು ಜಾತಿಯ ಹಾವುಗಳು ವಿಷನೇ ಇಲ್ರಿ ಸರ್.
ಹಾಂ ಹಾಂ, ಅದು ರೈತ ಹ್ಯಾಂಗ್ ಕಂಡು ಹಿಡಿಬೇಕ್ರಿ ಇದು ವಿಷಕ?
ಅದು ಈ ವಿಷಕಾರಿ ಅಥವಾ ಇದು ವಿಷ ಅಲ್ಲದ ಹಾವುಗಳು ಅಂತೇಳಿ ಅವ್ರು ಕಂಡು ಹಿಡಿಬೇಕ ರಗಡ್ ಪ್ರಯತ್ನ ಮಾಡ್ಯಾವ್ರಿ. ರೈತರು ಮಾತ್ರ ಜಾಗೃತಿ ಆಗಲ್ಲ ಹೋಗ್ಯಾರ.
ಹಾ ಹಾಂ
ಹ್ಞೂ ರೀ. ಈಗ ಯಾವ ಅಂದ್ರಿ ವಿಷಕಾರಿ ನಾಲ್ಕು ವೆರೈಟಿ ಗುರುತು ಮಾಡೋದಂತ್ರು ಭಾಳ ಸರಳ ಅದ್ರಿ. ನಾಲ್ಕು ವೆರೈಟಿ ರೀ.
ಹಾ
ನಾಗರ ಹಾವು, ಮಂಡಲ ಹಾವು, ಇನ್ನೊಂದು ಕಪ್ಪು ಬಣ್ಣದ ಬಿಳಿಗೆರೆ ಅಂತ ಬರ್ತದ್ರಿ. ಅದು ನಮ್ಮಲ್ಲಿ ರೇರ್ ಅದ್ರಿ, ಕಾಣಲ್ರಿ. ಹಿಂಗೆ ಅಪರೂಪ ಏನದ ಮಂಡಲ ಹಾವು ಮತ್ತು ನಾಗರ ಹಾವು ಎರಡು ವೆರೈಟಿ ಮಾತ್ರ ಇಲ್ಲಿ ಜಾಸ್ತಿ ಕಾಣ್ತಾವ್ರಿ.
ಇಲ್ಲಿ ನಾಗರಹಾವು, ಮಂಡಲಹಾವು ಇವೆರಡೂ ಕೆಟ್ಟ ವಿಷಕಾರಿ.
ಹಾ, ಮಂಡಲ ಹಾವು ರೀ. ವಾ ವಿಷಕಾರಿ, ಪ್ರಾಣಘಾತಕ ರೀ ಇದು. ಒನ್ ಅವರ್ ಒಳಗೆ ನಾವು ಟ್ರೀಟ್ಮೆಂಟ್ ತೊಗೊಳಿಲ್ಲ ಅಂದ್ರ ಅದ್ರ ನಾವು ಸಾವನ್ನಪ್ಪುವ ಚಾನ್ಸ್ ಭಾಳ ಜಾಸ್ತಿ ಅದ್ರಿ.
ಹ್ಮ್ ಹಾ, ಇವು ಬಿಟ್ಟರೆ ಉಳಿದಿದ್ದಷ್ಟು ವಿಷಕಾರಿ ಅಲ್ಲ.
ಉಳಿದ ಯಾವ ಹಾವು ಇದು ಏನು ಮೂರು ಅಥವಾ ನಾಲ್ಕು ವೆರೈಟಿ ಬಿಟ್ಟು ಈ ನಾ ಎರಡು ನೂರ ಅರವ ಎರಡು ನೂರಕ್ಕಿಂತ ಹೆಚ್ಚು ಜಾತಿಯ ಹಾವುಗಳಲ್ಲಿ ನಾಲ್ಕು ವೆರೈಟಿ ಮಾತ್ರ ವಿಷಕಾರಿ ಅದಾವ್ರಿ.
ಹಾ
ಅದ್ರಾಗ ನಮ್ಮಲ್ಲಿ ಕಾಣುವ ಎರಡು ಅಥವಾ ಮೂರು ವೆರೈಟಿ ಕಾಣ್ತಾವ್ರಿ.
ಹ್ಮ್
ಅದು ನಾಗರ ಹಾವು ಅಥವಾ ನಾಗರ ಹಾವು ಮತ್ತು ಮಂಡಲ ಹಾವು ಅಂತೇಳಿ, ಹೆಂಜೇರಿ ಹಾವು ಅಂತೇಳಿ ರೈತರ ಭಾಷೆದಾಗ ಹೆಂಜೇರಿ ಹಾವು ಪೌಳ್ ಪೌಳ್ ಅಂತೇಳಿ ಮ್ಯಾಲ ಸರ್ಪಳಿ ಸರ್ಪಳಿ ಆಕಾರ ಚಿತ್ರ ಬರ್ತಾರೆ, ಬೂದಿ ಕಲರ್ದ್ರಿ.
ಅವು ಫೋಟೋ ಅದಾವನ್ರಿ ನಿಮ್ಮ ಹತ್ರ?
ಅದು ಯೂಟ್ಯೂಬ್ ಒಳಗೆ ಸಿಗ್ತಾವ್ರಿ ಸರ್. ಯೂಟ್ಯೂಬ್ ಒಳಗೆ ಸರ್ಚ್ ಮಾಡ್ಬೋದು, ನಾವು ಗೂಗಲ್ ಒಳಗೆ ಸರ್ಚ್ ಮಾಡಿದ್ರು ಸಿಗ್ತಾವ್ರಿ. ಆದ್ರೆ ನಿಮ್ಗೆ ಅದನ್ನ ಫೋಟೋ ನೀವು ಕಳಿಸ್ತೇನೆ ರೀ, ಅದನ್ನ ಅದನ್ನ ನೋಡಾತ್ರಿ. ಇವು ಎರಡು ವೆರೈಟಿ ಗುರ್ತು ಮಾಡ್ಕೊಂಡು ಉಳ್ಕಿದ್ ಯಾವ ಹಾವು ರೈತರಿಗೆ ಉಪಗ ಉಪಯೋಗಕಾರಿ ಹಾವುಗಳದಾವ್ರಿ.
ಹಾ
ಅವು ರೈತಗ ಇದು ಮಾಡುವಿಲ್ರಿ. ಆದ್ರೆ ಈಗ ಮೊದಲಿಂದು ರೈತರ ತಲೆಯಲ್ಲಿ ಏನದ, ಹಾವು ಅಂದ್ರ ಹರ ನಡಗ್ತಾನ, ಹಾವು ಅಂದ್ರ ಕಡದ್ರ ಸಾಯ್ತಾರ.
ಹಾ ಹಾ
ಇದೊಂದು ತಲೆಯಾಗಿರೋದ್ರಿಂದ ವಿಷವೆಲ್ಲದ ಹಾವು ಕಡದ್ರುನು ಅವನ ಹಾರ್ಟ್ ಅಟ್ಯಾಕ್, ಅವನು ಏರುಪೇರಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂತ ಇರುದಿಲ್ರಿ.
ಅದಕ್ಕೆ ವಿಷಾನೇ ಇರುದಿಲ್ಲ, ಆದ್ರೆ ಹೆದರಿ ಹಾರ್ಟ್ ಫೇಲ್ ಆಗಿ ಸಹಿತ ನಾವು
ಹೌದು ಹೌದ್ರಿ ಸರ್, ಹೆಚ್ಚಿನ ಜನ ಸತ್ತಿರೋದು ಅದೇ ರೀತಿ ರೀ.
ನೋಡಿ. ರೈತ ಬಾಂಧವರು ಅವ್ರು ಹೇಳೋದ್ರೊಳಗೆ ಒಂದು ಇದು ಇದೆ ಅಂದ್ರೆ ರೈತ ಬಾಂಧವ್ರಿಗೆ ಇದು ಹೆಚ್ಚಾನೆಚ್ಚ ಮನೆಯೊಳಗೂ ಬರ್ತಾವ, ಅಷ್ಟು ಕಡಿಮೆ. ಅಡವಿಯೊಳಗೆ ಎಲ್ಲಿ ಬೇಕಾದಲ್ಲಿ ಇದ್ದೇ ಇರ್ತಾವ. ಈ ನಾಗರ ಹಾವು ಮಂಡಲ ಹಾವು ಬಿಟ್ಟರೆ ಉಳಿದಿದ್ದ ಹಾವು ಬಂದ್ರೆ ಹೆದರು ಕಾರಣ ಇಲ್ಲ ಕಚ್ಚಿದ್ರು. ಅಂದ್ರೆ ಟ್ರೀಟ್ಮೆಂಟ್ ತೊಗೊಳ್ಬೇಕು ನೀವು. ಹೆಚ್ಚಾನ ಹೆಚ್ಚು ಅವು ವಿಷಕಾರಿ ಇದ್ರ ಹಾವು ಹಾವು ಕಳೀತು ಅಂತ ತಿಳ್ಕೊಂಡು ಭಾಳ ಟೆನ್ಷನ್ ತೊಗೊಂಡು ಡಿಪ್ರೆಷನ್ ಹಾರ್ಟ್ ಫೇಲ್ ಆಗಿ ಸಾಯವರಿ ಭಾಳ ಅಂತ ಹೇಳ್ತಾರೆ ಅವರು.
ಹೌದು ಸರ್, ಮೇ ಮೇನ್ ಅದೇ ಅದ್ರಿ ಸರ್.
ಹಾಂ,
ಇದು ಈಗ ನೋಡ್ರಿ ಸರ್, ಆ ಹೆಚ್ಚಾನೆಚ್ಚ ರೈತರ ಹೊಲಗಳಲ್ಲಿ ಕಾಣುವ ಹಾವು ಆದ್ರೆ ಕೇರೆ ಹಾವು ಜಾಸ್ತಿ ಕಾಣ್ತದ್ರಿ ಸರ್.
ಕೆರೆ ಹಾವು ರೀ.
ಕೇರೆ ಹಾವು ಅಂತೇಳಿ ಹತ್ತು ಫೂಟು ಹನ್ನೊಂದು ಫೂಟ್ ಇರ್ತದ್ರಿ, ಎಂಟು ಫೂಟ್ ಇರ್ತದ್ರಿ.
ಹಾಂ ಹಾಂ
ಅದು ಆ ಹಾವು ರೀ ರೈತರಿಗೆ ಎಷ್ಟು ಉಪಯೋಗಕಾರಿ ಅಂದ್ರಿ, ಅದ್ರ ಜೀವಿತಾವಧಿಯಲ್ಲಿ ಸಾವಿರಾರು ಇಲಿಗಳನ್ನ ತಿಂತದ್ರಿ ಅದು. ಅದು ಇಲಿನೇ, ಅದಕ್ಕೆ ಅದ್ರ ಇಂಗ್ಲೀಷ್ನೊಳಗೆ ಹೆಸರು ರ್ಯಾಟ್ ಸ್ನೇಕ್ ಅಂತ ಹೇಳಿ ಹೆಸರು ಅದ್ರಿ.
ಹಾಂ ಹಾಂ
ಅದ್ರ ಹೆಸರು ಇಲಿಗಳ ಹಾವು ಅಂದ್ರೆ ಇಲಿಗಳಂದೇ ಜಾಸ್ತಿ ಆಹಾರ ರೀ ಅದಕ್ಕೆ.
ಹಾಂ ರೀ ಹಾಂ ರೀ
ಹಾ, ಈಗ ರೈತಗೆ ಒಟ್ಟೆ ಹಾವು ಕಂಡ್ರೆ ಏನದ, ರೈತ ಅಲ್ಲಿ ಇವತ್ತು ಸಾಮಾ ಸಾಮಾನ್ಯ ನಾಗರಿಕರಲ್ಲಿ ಯಾರು ಕಂಡ್ರು ನಮ್ಮ ಸುತ್ತಮುತ್ತ ಅಲ್ಲಿ ಇವತ್ತು ಇಲ್ಲಿ ಕರ್ನಾಟಕದ ವಿಷಯದಾಗ ಯಾರು ಕಂಡ್ರು ಅದನ್ನ ಸ ಹೌದ್ರಿ ಸರ್, ಹೌದು
ಹೊಡೆದು ಬಿಡ್ತಾನೆ ಅದಕ್ಕೆ, ಹೊಡೆದು ಬಿಡ್ತಾರೆ. ಹಾಂ, ಅದಕ್ಕೆ ಈಗ ವಿಷಕಾರಿ ಬಿಟ್ಟು ಅವಕ್ಕೆ ಹೊಡಿಬಾರ್ದು, ಅದಕ್ಕೆ ಪರಿಸರ ಸ್ನೇಹಿಗಳು ಅಂತೀರಿ ನೀವು.
ಹೌದ್ರಿ ಸರ್, ಹೌದು ಹೌದ್ರಿ ಸರ್, ಹೌದ್ರಿ.
ಹಾಂ, ನೋಡಿ ರೈತ ಬಾಂಧವರು ಹೇಳೋದು, ಎಲ್ಲ ಹಾವು ಕಂಡ್ರು ಹೊಡಿಬಾರ್ದು. ಹಾಂ, ಪ್ರತಿಯೊಂದು ಹಾವು ಹೊಡಿಬಾರ್ದು ಅಂತಾರೆ ಪರಿಸರ ಸ್ನೇಹಿಗಳು, ಇಲಿ ಹೆಚ್ಚು ತಿಂತಾವಂತಾರೆ ಅವರು. ಅದಕ್ಕೆ ಈಗ ಸರ್, ನೀವು ನಿಮ್ಮ ಹೊಲದೊಳಗ ಇದ್ರೊಳಗ ನೀವು ಎಷ್ಟು ಸಲ ಕಂಡಿರಿ ಹಾವುಗಳನ್ನ?
ಅದಾವ್ರಿ ಸರ್, ಇಲ್ಲೇ ಸುತ್ತಮುತ್ತ ಅಗಡ. ನಿನ್ನೆ ರೀಸೆಂಟ್ ಆಗಿ ಒಂದು ಹಾವು ನೋಡಿದೇನ್ರಿ ಸರ್.
ಹಾ
ಅವು ವೆರೈಟಿ. ಆಮೇಲೆ ಅವು ಹಾವುಗಳನ್ನ ಸ್ವಲ್ಪ ರೈತರಾದಂಥವ್ರು ಏನು ವಿಶೇಷ ಇರಲ್ರಿ. ಯೂಟ್ಯೂಬ್ ಒಳಗ ನಾನು ಕಲ್ತಿದ್ದು ಹಾವು, ಹಾವುಗಳ ಬಗ್ಗೆ ಆಸಕ್ತಿ ಮೂಡಿ ಯೂಟ್ಯೂಬಲ್ಲಿ ಜಾಸ್ತಿ ನೋಡಿದ್ದು. ಮೊದಲೆಲ್ಲ ಜಿಯೋಗ್ರಫಿ ಚಾನಲ್ ನೋಡ್ತಿದ್ವಿ, ಈಗೆಲ್ಲ ರೀಸೆಂಟಾಗಿ ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ಅದು ಯಾವ ವೆರೈಟಿ ಏನದ ಏನದು ಸ್ವಲ್ಪ ಆಸಕ್ತಿ ಬೆಳೆದ್ರ ಇಲ್ಲಿ ಯೂಟ್ಯೂಬ್ನೊಳಗೆ ಸಿಗುವಂತ ಸಿಗಲಾರ್ದಂಥ ವಿಷಯನೇ ಇಲ್ಲ, ಎಲ್ಲಾ ತರ ಸಿಗ್ತದ್ರಿ.
ಹಾ
ಆದ್ರೆ ನಮ್ಗೆ ಯಾವ ಆಸಕ್ತಿ ಅದಾವ ಅದನ್ನ ಹೆಚ್ಚಾಗಿ ಹುಡುಕೋದ್ರಿಂದ ನಮ್ಗೆ ಅದೇ ತರಹದ ವಿಡಿಯೋಗಳನ್ನ ಅದ್ರಾಗ ಕಳಿಸ್ತಾರ್ರಿ.
ಹ್ಮ್ ಹಾ
ಅದಕ್ಕೆ ಏನದ, ನಾ ಗ್ರಾಫ್ಟಿಂಗ್ ಮಾಡೋದು ಕಲ್ತಿದ್ದು ಯೂಟ್ಯೂಬಲ್ಲೇ, ಆಮೇಲೆ ಇದು ಹಾವುಗಳನ್ನ ಸಂರಕ್ಷಣೆ ಮಾಡೋದು ಕಲ್ತಿದ್ದು ಯೂಟ್ಯೂಬಲ್ಲೇ.
ಹ್ಮ್
ಈಗ ಏನದ ಹಾವುಗಳು ಯಾವ ಈಗ ನೋಡ್ರಿ, ಇವು ಎರಡು ಅಥವಾ ಮೂರು ಹಾವು ನಾವು ಐಡೆಂಟಿಫೈ ಮಾಡೋದು ಕಲ್ತೇವಂದ್ರೆ ಅವಕ್ರದಿಂದ ಸ್ವಲ್ಪ ದೂರ ಇರೋದು. ಉಳ್ಕಿದ ಹಾವುಗಳು ಬಂದ್ರೆ ಏನದ, ನಾವು ಈಗ ಏನದ ಹಗ್ಗ ಹಿಡ್ದಂಗೆ ನಾವು ಹಾವುಗಳು ಕಂಡ್ರೆ ಏನದ ಹಿಂಗ ಹಿಂಗ ಹಗ್ಗ ಯಾವ ರೀತಿ ತಗೋತಾರ ಆ ರೀತಿ ಹಾವುಗಳನ್ನ ತಗೋತೇವೆ. ಯಾಕಂದ್ರೆ ಅದು ಕಚ್ಚಿದ್ರು ನಮ್ಗೆ ಇದು ಇಲ್ಲ. ಆಲ್ಮೋಸ್ಟ್ ಅಲ್ಲಿ ನನಗೆ ಒಂದು ಎರಡರಿಂದ ಮೂರು ಸಾರಿ ಹಾವು ಕಚ್ಚಿದೆ. ನಾ ಅದಕ್ಕೆ ಭಾಳ ಏನು ಟ್ರೀಟ್ಮೆಂಟ್ ತೊಗೊಂಡಿಲ್ಲ. ಒಂದಿಟ್ಟು ಈ ಎಲೆ ಅಡಿಕೆ ಹಾಕುವ ಸುಣ್ಣ ಆ್ಯಂಟಿಬಯೋಟಿಕ್ ರೀ, ಆ ಸುಣ್ಣ ಇಟ್ಟು ಹಚ್ಕೋತೀವಿ ರೀ. ಆಮೇಲೆ ಭಾಳ ಆದ್ರೆ ಒಂದು ಟಿ ಟಿ ಇಂಜೆಕ್ಷನ್ ಮಾಡ್ಕೊಂಡಿರ್ತೀವಿ ರೀ. ಆದ್ರೆ ಮನ್ಯಾಗ ಹೇಳಂಗಿಲ್ಲ ರೀ ಅಷ್ಟೇ.
ಅಷ್ಟೇ ಅಷ್ಟೇ. ಹಾ ಹಾ. ಈಗ ಸರ್, ನೀವು ಈಗ ಒಬ್ಬ ರೈತ ತೋಟದೊಳಗೆ ಹೋಗ್ತಿರ್ತಾನೆ, ಮುಂದೊಂದು ಹಾವು ಬರುತ್ತೆ, ಅದು ನಾಗರಹಾವ, ಅದರಿಂದ ದೂರ ಇರುವಂಥದ್ದು.
ಹೌದು ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹೌದು ರೀ ಹೌದು ರೀ.
ಒಂದು ಮಂಡಲ ಹಾವ. ನಮ್ಮಲ್ಲಿ ಹೆಚ್ಚಿರುವುದು ನಾಗರಹಾವ ಮಂಡಲ ಹಾವ ಎರಡೇ ಇರ್ತಾವಂತ.
ಅದು ಜಾಸ್ತಿ ಅದೇ ಥರ ಐತಿಲ್ರಿ, ಎಲ್ಲ ಥರದ್ದು ಅದಾವ್ರಿ ಸರ.
ಹಾಂ,
ಆದ್ರೆ ಈಗ ಏನದ ಸುತ್ತಮುತ್ತ ಹಾ ಎರಡು ಹಾವು ರೀ, ಎರಡು ಈಗ ಎರಡು ನೂರಕ್ಕಿಂತ ಹೆಚ್ಚು ಜಾತಿ ಹಾವುಗಳಲ್ಲಿ ನಾಲ್ಕು ಪ್ರಕಾರದ ಹಾವುಗಳು ಅವು ಎರಡು ವೆರೈಟಿ ಅವು ಮಲೆನಾಡಲ್ಲಿ ಕಾಣ್ತಾವ ಬಿಡ್ರಿ ಅವು.
ಅತಿ ವಿಷಕಾರಿ ಅಂದ್ರೆ ಇವೆರಡು. ಹಾಂ ಹ್ಮ್
ಅವು ಉಳ್ಕಿದ ನಮ್ಮಲ್ಲಿ ರೇರ್ ಹೆಚ್ಚು ಕಾಣುವುದಪ್ಪ ಅಂದ್ರೆ ಮಂಡಲ ಹಾವು ಮತ್ತು ನಾಗರ ಹಾವು ರೀ. ಹೆಚ್ಚಂದ್ರೆ ಏನು ಹೆಚ್ಚಲ್ರಿ, ಆದ್ರೆ ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲಿ ಕಾಣುವುದು ಅವು ಎರಡು ಹಾವು ರೀ.
ನಾಗರ ಹಾಂ ಕಾಣಿಸ್ತಾವ್ರಿ. ಹಾಂ ಹಾಂ
ಉಳ್ಕಿದ ಕೇರೆ ಹಾವು ಮಾತ್ರ ಸಾಕಷ್ಟಿದೆ ಸರ್.
ಹಾಂ
ಆ ಕೇರೆ ಹಾವುಗಳನ್ನ ದಯವಿಟ್ಟು ಹೊಡಿಬೇಡ ಹೇಳಿ ರೈತರಲ್ಲಿ ಒಂದು ವಿನಂತಿ ರೀ.
ಕೆರೆ ಅದು
ಅದರಲ್ಲಿ ಜೀರೋ ಜೀರೋ ಪರ್ಸೆಂಟು ವಿಷ ಇಲ್ರಿ ಸರ್, ಜೀರೋ ಪರ್ಸೆಂಟು ವಿಷ ಇಲ್ಲ.
ಹೌದಲ್ರಿ.
ಅದು ಕಡಿದ್ರೂ ಏನೂ ಆಗೋದಿಲ್ಲ, ಹೆಚ್ಚಾರ ಹೆಚ್ಚು ಅದು ನಿಮ್ಮ ಹತ್ರನೇ ಬರೋದಿಲ್ಲ.
ಹಾಂ ಹಾಂ
ನಿಮ್ ಕಾಂಡತಂದ್ರೆ ನಿಮ್ಮ ಹತ್ರ ನಿಮ್ಮ ಬಿಟ್ಟು ಎಷ್ಟೋ ದೂರ ಅದರಟ್ಟು ವೇಗವಾಗಿ ಹೋಗೋದು ಹಾವುಗಳೇ ಇಲ್ಲ.
ಹಾಂ. ಇನ್ನೊಂದು ಸರ್, ಮೊನ್ನೆ ನಮ್ಮ ತೋಟನೊಳಗೆ ಬಂದಿತ್ತು, ಅದು ನೋಡಿದ್ರೆ ಕಾಣೋದಿಲ್ರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಹಸಿರು ಹಾವು ಇರ್ತದೆ ಸರ್, ಸಣ್ಣ ಹಸಿರು ಹಾವು.
ಹೌದು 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 ರೀ ಹೌದು ಹೌದು ರೀ ಹೌದು
ಆ ಗಿಡದಂತ ಕಾಣೋದೇ ಇಲ್ಲ, ಅದು ಹಂಗೆ ಕಾಣುತ್ತೆ ಹಸಿರು.
ಹಾಂ ಹೌದು ರೀ.
ಆ ಹಾವು ವಿಷಕಾರಿನೇ ಅಲ್ರಿ.
ಅದು ಮಧ್ಯಮ ವಿಷ ರೀ ಸರ್ ಅದು.
ಹಾಂ
ಅಂದ್ರೆ ಅದು ಆ ಹಾವು ಕಡಿದ್ರು ಮನುಷ್ಯನ ಜೀವಕ್ಕೆ ಹಾನಿ ಆಗುವುದೇ ಇಲ್ಲ.
ಹಾಂ ಸರ್.
ಹಾನಿ ಆಗುವುದೇ ಅಂದ್ರೆ ಅದು ಎರಡೇ ವೆರೈಟಿ ಅಥವಾ ಈ ನಾಲ್ಕು ವೆರೈಟಿ ಒಳಗೆ ಈ ನಮ್ಮಲ್ಲಿ ಸಿಗುವ ಎರಡು ವೆರೈಟಿಯಿಂದ ಮಾತ್ರ ಜೀವ ಹಾನಿ ಆಗುತ್ತೆ.
ಹಾಂ
ಉಳ್ಕಿದ ಇದು ಯಾವ್ದು ನೀವು ಹಸಿರು ವೆರೈಟಿ ಅಂದ್ರಲ್ಲ, ಗ್ರೀನ್ ವೈನ್ ಸ್ನೇಕ್ ಅದ ರೀ ಅದು.
ಹಾಂ
ಅದು ಏನದ ಅದ್ರದ್ದು ಮಾ ಮುಖ ಅದ್ರ ನೋಡ್ರಿ, ಅದು ಪಕ್ಷಿಗಳು ಪಕ್ಷಿಗಳದ ಮೊಟ್ಟೆ ಇದನ್ನೇ ಬಳಸ್ತದ್ರಿ. ಗಿಡದಾಗ ಇರ್ತದ್ರಿ ಅದು ಜಾಸ್ತಿ ರೀ.
ಹಾಂ ಹಾಂ.
ಅದ್ರ ಮುಖ ಸ್ವಲ್ಪ ಈ ಈ ಶೇಪ್ ಹಿಂಗ್ ಉದ್ದ ಇರ್ತದ್ರಿ.
ಹೌದ್ರಿ.
ಅದು ಆಲ್ಮೋಸ್ಟ್ ಅಲ್ಲಿ ಇಂಥ ದಪ್ಪ ಜಾಗದಲ್ಲಿ ಕಚ್ಚದೇ ಇಲ್ರಿ ಅದು.
ಹಾಂ
ಈಗ ನೋಡ್ರಿ, ನಾವು ಮೊನ್ನೆ ಒಂದ್ ತಾವಲಿ ಹೋದಾಗ ಹಿಂಗ್ ಕಾಲಲ್ಲಿ ಏನ್ ಮಾಡಿದ್ರು ಅದು ಕಚ್ಚಲಿಲ್ರಿ, ಅದು ಕಡಿದೇ ಇಲ್ರಿ.
ಹಾಂ ಹಾಂ
ಅದು ಸುಮ್ನೆ ಬಾಯ ಹಿಂಗ ಇದು ಮಾಡ್ಕೊಂಡು ಅಂಜಿಸ್ತದ್ರಿ ನಮಗ.
ಹಾಂ
ಅದು ಅಕಸ್ಮಾತ್ ಕಡದ್ರುನು ಈ ಮಧ್ಯೆ ಇಂತಲ್ಲಿ, ಈ ಇಲ್ಲಿ ಇಂತಲ್ಲಿ, ಈ ಕಿವಿ ಸಂದಿಲಿ ಎಲ್ಲಿ ಅದ್ರ ಬಾಯಿಗೆ ಎಷ್ಟು ನಿಲುಕ್ತದ ಅಷ್ಟೇ ಅದು.
ಹಾಂ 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 ಅಷ್ಟೇ ಕಡಿತ
ಹಾ, ಇಲ್ಲಿ ಎಲ್ಲಿ ಅದು ಕಚ್ಚಲಕ್ಕೆ ಬರಂಗಿಲ್ರಿ ಅದಕ್ಕ.
ಬರಂಗಿಲ್ಲ.
ಹಾ, ಅದಕ್ಕೆ ಏನದ ಸ್ವಲ್ಪ ಕಚ್ಚಿದ್ರು ಸ್ವಲ್ಪ ಬಾವು ಬರ್ತದ್ರಿ, ಸ್ವಲ್ಪ ಉಲ್ಟಿ ಆದಂಗ ಆಕದ್ರಿ, ಹೆದರುವ ಅವಶ್ಯಕತೆ ಇಲ್ಲ.
ಹ್ಮ್
ಅದಕ್ಕೂ ಸ್ವಲ್ಪ ಯಾವುದೇ ಅಲ್ಲಿ ನೀವು ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ತಗೋಬೇಕೆ, ಆದ್ರೆ ಏನದ ನಿಮ್ಗೆ ಜೀವಕ್ಕೆ ಯಾವುದೇ ಹಾನಿ ಇಲ್ರಿ.
ಹ್ಮ್ ನೋಡಿ ರೈತ ಬಾಂಧವ್ರೆ, ಸ್ಕ್ರೀನ್ ಮೇಲೆ ಇವ್ರ ನಂಬರ್ ಹಾಕಿರ್ತೀನಿ, ಇವ್ರ ಹೆಸರು ಹಾಕಿರ್ತೀನಿ. ನಿಮ್ಗೆ ಹಾವಿನ ಬಗ್ಗೆ ಏನಾದರೂ ಡೌಟ್ ಬಂತು, ಏನ್ರೆ ಬಂತು ಅಂದ್ರೆ ಅವ್ರಿಗೆ ಫೋನ್ ಹಚ್ಚಿ ಕೇಳ್ರಿ. ಅವ್ರು ಅದಕ್ಕೆ ನಿಮಗೆ ಪರಿಹಾರ ಹೇಳ್ತಾರಂತ ನಾ ಇವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದ್ರೆ ಏನು ಮಾಡ್ತೇವೆ ನಾವು ಅಂದ್ರೆ, ನಮ್ಮ ಹಿಡ್ಕೊಂಡು ಹೇಳ್ತೀನಿ, ಹಾವ ಅಂದ್ರೆ ಹೆದರಿ ಬಿಡೋದು. ಎಲ್ಲರೂ ಹೆದರಿ ಎದಿ ಹೊಡ್ಕೋತೇವೆ ಮೊದಲು, ಅದು ನೋಡಿದ್ರೆ ಎದಿ ಕಚ್ಚೋದಂತೂ ದೂರ ಉಳಿತು. ಅದಕ್ಕೆ ಅವ್ರು ಹೇಳೋದೇ ಎರಡು ಮೂರು ನಾಲ್ಕು ಹಾವು ಅಷ್ಟೇ ವಿಷಕಾರಿ ಇರ್ತಾವೆ, ಹೆಚ್ಚು ತಿರುಗಾಡೋದಿಲ್ಲ. ಹೆಚ್ಚು ತಿರುಗಾಡೋದು ವಿಷ ಇರ್ಲಾರ್ದ ಹಾವುಗಳೇ ಹೆಚ್ಚು ತಿರುಗಾಡ್ತಾವ ಅಂತ ಹೇಳ್ತಾರೆ. ಈಗ ಇನ್ನೊಂದ್ಸರ ಈಗ ಹಾವುಗಳನ್ನ ಈಗ ತಿಳ್ಕೊಳಿ, ಮನೆಯೊಳಗ ಅಥವಾ ಎಲ್ಲೋ ಹಾವು ಬಂದಿರ್ತಾವ, ಈಗ ಸಿಟಿ ಒಳಗೂ ಬರ್ತಾವ.
ಹ್ಞೂ ಸರ್, ಹಾಂ ಸರ್, ಹಾಂ.
ಹಾ, ಅದ್ರ ಅಲ್ಲಿ ಬಂದ್ರು ಅಷ್ಟು ಹೆದರು ಕಾರಣ ಇಲ್ಲ ಅಂತೀರಿ ನೀವು ಹಾವು.
ಇಲ್ಲ ಇಲ್ರಿ ಸರ್, ಇಲ್ಲ. ಈಗ ನೋಡ್ರಿ, ಈಗ ಮನೆಯೊಳಗೆ ಬರುವಂತ ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಮ್ಮ ಊರಲ್ಲಿ ಮನೆಗಳಲ್ಲಿ ಬರುವಂತ ಹಾವುಗಳು ಯಾವಪ್ಪ ಅಂದ್ರ ವೂಲ್ಫ್ ಸ್ನೇಕ್ ಅಂತ ಹೇಳಿ ಬರ್ತದ್ರಿ. ಒಂದು ಚಾಕ್ಲೇಟ್ ಕಲರ್ ಇರ್ತದ್ರಿ, ಮ್ಯಾಲ ಚಿಕ್ಕಿ ಚಿಕ್ಕಿ ಕಲರ್ ಇರ್ತದ್ರಿ, ಅದು ವೂಲ್ಫ್ ಸ್ನೇಕ್ ಅಂತ ಬರ್ತದ್ರಿ.
ಹಾ ಹಾ ಹಾ
ಆಮೇಲೆ ಇನ್ನೊಂದು ಹಸಿರು ಹಾವು ಅಂತ ಬರ್ತದ್ರಿ.
ಹಾ
ಇವು ನಾನು ಆಲ್ಮೋಸ್ಟ್ ನೋಡಿದ್ದೆ ಕೇರೆ ಹಾವು, ಇವು ಮೂರು ವೆರೈಟಿನೇ ಜಾಸ್ತಿ ನೋಡಿದ್ರಿ ನಾವಿಲ್ಲಿ.
ಹಾ
ಆಮೇಲೆ ಒಂದು ಇನ್ನೊಂದು ಒಂದ್ ಕೆಲವೊಂದು ವೆರೈಟಿ ಅದಾವ್ರಿ, ಅವು ಜಾಸ್ತಿ ಬರಂಗಿಲ್ರಿ.
ಹಾ ಹಾ
ಹಿಂಗ ಅಪರೂಪ ಬಂದಿರ್ತಾವ್ರಿ. ನಾವ್ ಎಷ್ಟು ಜಾಗೃತಿ ಮೂಡಿಸ್ತೇವ್ರಿ. ಈಗ ಇದು ಹಸಿರು ಹಾವು, ಈಗ ಇದು ತಗೋ ಅಂತೇಳಿ ನಾವು ಒಬ್ರೇ ರೀ, ನಮ್ಗ್ ಜೀವದ ಮ್ಯಾಲ ರಗಡ ಆಸೆ, ನಮಗೂ ಏನು ಸಾಯ್ಬೇಕನ್ನೋದು ಏನಿಲ್ಲ ಏನಿಲ್ಲ.
ಹಾ
ಅದು ಅವ್ರಿಗೆ ತೋರಿಸಿ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂದ್ರೆ, ಏ ಮೊದಲು ಬಿಟ್ಟು ಬಾರಪ್ಪ ಮರಯ, ಇಲ್ಲಿ ನಮ್ಗೆ ತೋರಿಸ್ಬೇಡಪ್ಪ ಅಂತ ಅವ್ರು ನೋಡ್ಲಕ್ಕೆ ತಯಾರಿಲ್ಲ.
ಹಾ
ಇದು ಇದು ವಿಷ ಅಲ್ಲ, ಇದು ಇದು ನೀವು ಎಷ್ಟು ಮಾಡಿದ್ರು ಇದು ನೀವಾಗಿ ತುಳಿದ್ರು ಕಚ್ಚಲ್ಲ ಅಂತ ಹೇಳಕ್ಕೂ ಹೋದ್ರುನು ಅವ್ರ ಅದ್ರ ಬಗ್ಗೆ ನಾವ್ ಅದ್ರ ಬಗ್ಗೆ ಅದ್ರ ಮಾಹಿತಿನೇ.
ಹಾ ಹೆದರಿ ಬಿಡ್ತಾರೆ. ಹಾವಂದ್ರೆ ಹೆದರಿ ಬಿಡ್ತಾರೆ ಒಟ್ಟು.
ಹೌದು ಹೌದು ಸರ್, ಹೌದು.
ಹ್ಮ್ ಅದೇ ಅವತ್ತು ಭಾಷಣದಾಗ ಕೇಳಿದೆ ನಾ, ಯಾಕೆ ಇವ್ರ ಬಗ್ಗೆ ಅದನ್ನು ಡಿಸ್ಕಸ್ ಮಾಡಬಾರ್ದು ಅಂತ ನನ್ನ ತಲೆಯಾಗ ಬಂತು.
ಹ್ಮ್
ಈಗ ಹಾವ ಒಂದೇ ಪ್ರಾಣಿ ಬಗ್ಗೆ ಸ್ಟಡಿ ಮಾಡ್ರಿ, ಚೇಳ ಗೀಳ ಸ್ಟಡಿ ಮಾಡಿ.
ಸರ್, ಇದೀಗ ನಾವು ಆಲ್ಮೋಸ್ಟ್ ಆಲ್ ಯಾವುದೇ ಪ ಇವುಗಳನ್ನ ಜಾಸ್ತಿ ಇಲ್ಲಿ ಅದಾವ್ರಿ ಸರ್.
ಈಗ ಅಡವಿಯೊಳಗೆ ಚೇಳುಗಳು ಇರ್ತಾವ್ರಿ.
ಈಗ ನಿಮ್ಗೆ ತೋರಿಸ್ಬೋದು, ನಾನು ನೋಡಿ ತೋರಿಸ್ತೇನೆ ರೀ ನಿಮ್ಗೆ.
ಹಾ, ಮತ್ತೆ ಈಗ ಕಚ್ಚಿ ಬಿಡ್ತಾವ್ರಿ.
ಹೌದು, ಕಚ್ತಾವ್ರಿ, ತ್ರಾಸ ಆಗುದೇ ರೀ.
ಮತ್ತೆ ಹೆಂಗ ಅದಕ್ಕೆ ಸರು.
ಮತ್ತ ತಡ್ಕೊಳ್ಳುವಂತ ಶಕ್ತಿ ಬೇಕ್ರಿ ರೈತರು ಅದಾವ್ರಿಗೆ ರೀ. ಈಗ ಎಲ್ಲದಕ್ಕೂ ಅಂಜ್ಕೋತ ಕೂತೇವಂದ್ರ ಈಗ ನೋಡ್ರಿ, ನಮ್ಮ ಮಕ್ಳು, ನನಗೆ ಒಂದು ಗಂಡು ಎರಡು ಹೆಣ್ಣು ಅದಾವ್ರಿ.
ಹಾ
ಅವ್ರನ್ನ ಎಲ್ಲ ನಾವ್ ಬೆಳಿಗ್ಗೆ ಆರ್ ಗಂಟೆಗೆ ಹೊಲಕ್ ತೊಗೊಂಡ್ ಬರ್ತಿರ್ತೀನಿ. ಊರನವರೆಲ್ಲ ಬೈತಿರ್ತಾರೆ, ಏ ಚಳಿ ಅದು ಮಕ್ಳಿಗೆ ಚಳಿ ಹಾಕದ್.
ಹಾ
ಈಗ ಅವ್ರನ್ನ ಗೂಡಲ್ಲಿ ಇಟ್ರು ಅವ್ರಿಗೆ ಚಳಿ ಆಗೋದು ಆಗುದೇ, ಶೀತ ಆಗೋದು ಆಗುದೇ. ನಾವು ಆಲ್ಮೋಸ್ಟ್ ಅವ್ರನ್ನ ನ್ಯಾಚುರಲ್ ಪದ್ಧತಿಯಿಂದ ಬಳಸ್ಲಾತೇವಂದ್ರಿ ಅವ್ರಿಗೆ ಹಂಗೆ ಬರ್ತಾ ಇರ್ತಾವ.
ಹಾ
ಈಗ ನೋಡ್ರಿ, ಮನ್ಯಾಗ ಇಟ್ಕೊಂಡವ್ರಿಗೂ ರೋಗ ಬರತ್ತಾವ್ರಿ, ಹೊರಗೆ ಬಂದ್ರು ರೋಗ ಬರ್ತದೆ.
ಹಾ
ನಾ ಕರ್ಕೊಂಡ್ ಹೋದ್ರೆ ಏನ್ ಬಿಡ್ತದೆ? ನಾವು ನಾವು ತೋರಿಸ್ಬೇಕೇ, ದವಾಖಾನಿಗೆ ಹೋಗೇಬೇಕು, ಔಷಧಿ ಹಾ ಔಷಧಿ ಕುಡಿಯಬೇಕ್ರಿ ಅವ್ರಿಗೆ.
ಹೌದು ಹೌದು, ಮಕ್ಕಳನ್ನು ಗಟ್ಟಿ ಮಾಡೇಬೇಕ್ರಿ ನಾವು ನಿಸರ್ಗದೊಳಗೆ.
ಹೌದ್ರಿ ಸರ್.
ಅದೇ ಅದೇ ನಿಮ್ಮ ಮಗಂದು ಹೇಳಿದ್ರಲ್ಲ, ಅದು ಕೆನಾಲ್ದೊಳಗೆ ಅದು ನೀರು ಮ್ಯಾಲಿನ ಜಿಗಿತಾನ್ರಿ ಅವ, ಹೌದಲ್ರಿ?
ಹ್ಮ್ ಹ್ಞೂ ಹೌದು ಸರ್, ಹೌದು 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 ಜಿಗಿತಾನೆ. ಹೌದು ರೀ, ಹೌದು ಸರ್, ಹೌದು ರೀ ಸರ್, ಹೌದು.
ಅದನ್ನು ಕಲ್ಸಿರಿ ನೀವು, ಯಾಕಂದ್ರೆ ಧೈರ್ಯ ಬರಲಿ ಹುಡುಗ ಅಂತ ತಿಳ್ಕೊಂಡು.
ಹಾಂ
ಆಯ್ತು ಸರ್, ಈಗ ನಾವು ಒಕ್ಕಲ್ತನ ಇದಕ್ಕೆ ಬರೋಣ.
ಹ್ಞೂ ರೀ ಸರ್,
ಈಗ ನಾಲ್ಕು ಎಕರೆದಾಗೆ ಮಾಡ್ತೀರಿ ನೀವೆಲ್ಲ, ಎಷ್ಟೋ ವೆರೈಟಿ ಹೆಚ್ಚಿರಿ.
ಹೌದು ಸರ್, ಹ್ಞೂ ರೀ,
ನೀವು ಹೆಚ್ಚಾನ್ ಹೆಚ್ಚು ಬಾಳೆಹಣ್ಣು ಕೂಡ ನೀವು ಸೈಡ್ ಬೇಲಿ ಬಾರ್ಡ್ರ್ ಜೊತೆ ಹಚ್ಚಿರಿ ಎಲ್ಲ ಹಣ್ಣುಗಳನ್ನು, ನಡುವೆ ಯಾಕೆ ಹಚ್ಚಿಲ್ಲ ಅದನ್ನ?
ಹ್ಞೂ ರೀ ಸರ್, ಬಾರ್ಡ್ರ್. ಹೌದು ಸರ್. ಸರ್ ನಮ್ಗೆ ಮೊದಲೇ ನೀರಿನ ಕೊರತೆ ಒಂದಾದ್ರಿ.
ಹಾ
ಆಮೇಲೆ ಏನದ್ರಿ ಸರ್, ನಾವು ಈ ಒಣ ಬೇಸಾಯ, ಆಮೇಲೆ ಎರೆ ಜಮೀನು ಅದ್ರಿ ಸರ್ ನಮ್ದು.
ಹಾ
ಭಾಳ ನೀರಾವರಿನೂ ಇದಕ್ಕೆ ಅಷ್ಟು ಸೂಟ್ ಇಲ್ರಿ ಸರ್.
ಹಾ
ಅರೆ ನೀರಾವರಿ ಏನದ, ಎಮರ್ಜೆನ್ಸಿ ನೀರು ಕೊಡುವಂಥ ಬೆಳೆಗಳು ಯಾವದಾವಪ್ಪ, ತೊಗರಿ ಅದಾವ್ರಿ, ಕಡಲೆ ಅದ್ರಿ, ಜೋಳ ಅದ್ರಿ, ಚೊ ಕುಸುಬಿ ಅದ್ರಿ, ಸೂರ್ಯಕಾಂತಿ ಅದ್ರಿ.
ಹಾ ಹ್ಮ್ ಹ್ಮ್ ಹಾ ಹಾ
ಇವೆಲ್ಲ ಬೆಳೆಗಳನ್ನ ಬೆಳಿತೇವೆ. ನಾವೇನು ಅಷ್ಟು ಬೆಳೆ ಯಾ ಸಾಮಾನ್ಯ ರೈತರು ಯಾವ್ದು ರೀತಿ ಅದಾರ ಅದೇ ಅದೇ ಥರನೇ ನಾವು ವ್ಯವಸಾಯ ಮಾಡ್ತೀವಿ ರೀ.
ರೈಟ್.
ಆದ್ರೆ ಏನದ ಸ್ವಲ್ಪ ಏನದ ತಿಪ್ಪೆ ಗೊಬ್ಬರವನ್ನು ಬಳಸ್ಬೇಕಂತ ಹೇಳಿ ಈಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಊರಲ್ಲಿ ದನಗಳನ್ನು ಕ ಸಂಖ್ಯೆ ಕಡಿಮೆ ಇದೆ.
ಹಾ
ಆದ್ರೂ ನಾವು ಒಂದು ಬಹಳ ವರ್ಷಗಳಿಂದನೂ ದನಗಳು ನಮ್ಮಲ್ಲಿ ನಾವು ಸಾಕೊಂಡೇ ಇದೀವಿ.
ಹ್ಮ್
ನಮಗೆ ನಾವೇನು ಹೊರೆ ಆಗಿಲ್ರಿ ದನಗಳು.
ಸರಿ ಸರ್.
ಹೌದು ಸರ್.
ಹಾ, ಈಗ ನೀವು ಇನ್ನೊಂದು ನಮ್ಮ ಪರಿಸರಕ್ಕೆ ಬೆಳಿಲಾರ್ದಂತ ಕೆಲವೊಂದು ಅಡಿಕೆ ಮತ್ತೆ ಯಾವ ತಂದು ಹಚ್ಚಿರಿ ಸರ್?
ಹಾಂ ಸರ್.
ಅಡಿಕೆ ಹಲಸು ತಂದ್ರಿ.
ಹಾಂ, ಹಲಸು ಹಲಸು ಒಂದು ತಂದಿದ್ದೇವ್ರಿ ಸರ್. ಅಡಿಕೆ ಇದೆ ಸರ್.
ಹಾ,
ಹಾಂ, ಇವು ಎರಡೇ ವೆರೈಟಿ ರೀ ಸರ್.
ಅವು ಬರ್ತಾವಂತ ನಿಮಗೆ ಗ್ಯಾರಂಟಿ ಅದ?
ಈಗ ನಾವು ನಮ್ಗೆ ಏನು ಹವ್ಯಾಸ ಅಂದ್ರೆ ಸರ್, ಗಿಡಗಳು ಒಟ್ಟೆ ಗಿಡಗಳು ಇರ್ಬೇಕ್ರಿ ನಮ್ಗೆ.
ಹ್ಮ್
ಅವು ನಮ್ಗೆ ಹಣ್ಣು ಕೊಡೋದ್ಕಿನ್ನ ರೀ ಒಳ್ಳೆ ಶುದ್ಧವಾದ ಆಕ್ಸಿಜನ್ ಕೊಡ್ತಾವಲ್ರಿ, ಅದೇ ನಮ್ಗೆ ಅದು ಇದು ರೀ ಸರ್.
ಹ್ಮ್ ಕೊಡ್ತಾವ್ರಿ. ಒಟ್ಟು ಎಲ್ಲಿ ಹೋದಲ್ಲಿ ಒಂದು ಗಿಡ ತಂದು ಹಚ್ಚಿ ಬಿಡ್ತೀರಿ, ಅದು ಬಾರ್ಡ್ರಿಗೆ ಹೆಚ್ಚ.
ಹೌದ್ರಿ ಸರ್, ಹೌದು. ಹಾಂ, ಒಟ್ಟೆ ಬಾಡ್ರಿ ಸರ್, ಮಧ್ಯದಾಗ ಯಾವೂ ಇಲ್ರಿ ಸರ್.
ಹಾ, ಮತ್ತು ಮಧ್ಯದಲ್ಲಿ ಏನು ಬೆಳ್ಕೋತೀರಿ?
ಹೌದು ಸರ್,
ತೋರ್ಸರು ಉಳ್ಳಿಗಡ್ಡೆ ಇವೇ ಬೆಳಿತೀರಿ, ತೊಗರಿ.
ಹೌದ್ರಿ ಸರ್. ಹಾಂ ಸರ್, ತೊಗರಿ ಸರ್, ಮೇನ್ ಕ್ರಾಪ್ ನಮ್ಮದು ತೊಗರಿ ರೀ ಸರ್.
ಹಾ
ಈ ಸರಿ ಏಟ್ ಡಬಲ್ ಒನ್ ಹಾಕಿದ್ದೀವಿ ರೀ ಸರ್.
ಹ್ಮ್
ಆಮೇಲೆ ಒನ್ ಪಾಯಿಂಟ್ ಟು ಹೋದ ವರ್ಷ ಹಾಕಿದೇವ್ರಿ ಸರ್. ಈ ಸರಿ ನಾವು ಏಟ್ ಡಬಲ್ ಒನ್ ಹಾಕಿವ್ರಿ.
ಎಷ್ಟು ಕಟ್ಟಾಗ್ಯದ್ರಿ ಸ್ವಲ್ಪ?
ಅದು ಈಗ ಏ ಮೂರು ಎಕರೆ ಆದ್ರಿ ಸರ್. ಅದು ಸ್ವಲ್ಪ ಒಂದು ಸ್ವಲ್ಪ ಒಂದು ನೀರಾವರಿ ಕೊಟ್ಟಿದ್ದೀನಿ ರೀ ಸರ್ ಅದಕ್ಕೆ.
ಸರಿ,
ಅದು ಒಂದು ಇಪ್ಪತ್ತರ ಮೇಲೆ ಅಂದ್ರೆ ಇಪ್ಪತ್ತೈದು ಕ್ವಿಂಟಲ್ ತ ಇದು ಇಪ್ಪತ್ತೈದು ಕಟ್ಟ ಆಗ್ಬೋದು ರೀ ಸರ್. ಅದು
ಇಪ್ಪತ್ತೈದು ಕಟ್ಟ ಅಂದ್ರೆ ಒಂದು ಇಪ್ಪತ್ತು ಕ್ವಿಂಟಲ್.
ಇಪ್ಪತ್ತು ಕ್ವಿಂಟಲ್ ರೀ. ಹಾಂ ರೀ, ಮೂರು ಎಕರೆ ಆದ್ರಿ ಸರ್.
ಎಷ್ಟು ಎಕರೆದೊಳಗೆ? ಒಂದು ಮೂರು ಎಕರೆದೊಳಗೆ ಇಪ್ಪತ್ತು ಕ್ವಿಂಟಲ್ ಆಗ್ಯದ.
ಮೂರು ಎಕರೆ ರೀ ಸರ್. ಹಾಂ, ಇಪ್ಪತ್ತು ಕ್ವಿಂಟಲ್ ಆಗ್ಬೋದು ರೀ.
ಹಾಂ, ಈಗ ಉಳ್ಳಿಗಡ್ಡೆ ಹಾಕಿರಲ್ಲ ಸರ್, ಈಗ ತೋರ್ಸಿದ್ರಿ, ಅದು ಎಷ್ಟು ಎಕರೆ ಹಾಕಿರಿ?
ಹ್ಞೂ ರೀ ಸರ್. ಹಾಂ ಹ್ಞೂ ಸರ್. ಅದು ಒಂದು ಎಕರೆ ಹಾಕೀನಿ ರೀ. ಇದೇ ಇದೇ ಫಸ್ಟ್ ಟೈಮ್ ಹಾಕೀನಿ ರೀ ಸರ್ ನಾ ಈರುಳ್ಳಿ ಒಳಗೆ ಏನು.
ಅದು ಎಂದು ಬರುತ್ತೆ ರೀ ಈಲ್ಡ್?
ಅದು ಇನ್ನೂ ಎರಡು, ಈಗ ಒಂದು ಎರಡು ತಿಂಗಳು ಆಯ್ತು ರೀ.
ಹಾಂ,
ಇನ್ನೊಂದು ಎರಡು ತಿಂಗಳು ಒಟ್ಟೆ ಫೋ ನಾಲ್ಕು ತಿಂಗಳ ಒಳಗೆ ಬಂದ್ಬಿಡ್ತು.
ಬೇಸಿಗೆ ಬೇಸಿಗೆ ಬರುತ್ತೆ ರೀ.
ಹಾಂ ಹಾಂ ಬರ್ತದೆ ಸರ್, ಬರ್ತದೆ.
ಹಾಂ, ರೈಟ್. ನೀವು ಮತ್ತೆ ಹಣ್ಣಿನ ಗಿಡಗಳನ್ನು ನೀವು ದಾಳಿಂಬೆ, ಲಿಂಬೆ ಇವು ಯಾಕೆ ಮಾಡಲಿಲ್ಲ?
ಅದು ಈಗ ಈ ಸಾರಿ ಪ್ಲ್ಯಾನ್ ಇಟ್ಕೊಂಡಿದ್ದೇವೆ ರೀ ಸರ್.
ಹ್ಞೂ
ಈ ಸಾರಿ ಒಂದು ಎಕರೆ ಏನದ ನಿಂಬೆ ಅದು ಪ್ಲಾಟ್ ರೆಡಿ ಮಾಡ್ಲಾತೇವ್ರಿ ಸರ್ ಆಲ್ರೆಡಿ.
ಹಾಂ,
ಅದನ್ನ ನಿಂಬೆ ಒಂದು ಎಕರೆ ಮಾಡ್ತೇವ್ರಿ ಸರ್ ಈ ಸಾರಿ.
ಅದಕ್ಕೂ ನೀರು ಬೇಕಾಗುತ್ತೆ.
ಹಾಂ, ನೀರು ರೀ ಸರ. ಈಗ ಒಂದು ಒಂದೂವರೆ ಇಂಚ್ ಅದಲ್ರಿ, ಇನ್ನೊಂದು ಆದ್ರಿ ಸರ್, ಇನ್ನೊಂದು ಬೋರ್ ಆದ್ರಿ, ಅದಕ್ಕೆ ಮೋಟ್ರ್ ಬಿಟ್ಟಿಲ್ರಿ, ಅದು ಒಂದೂವರೆ ಇಂಚೆ ಅದ್ರಿ.
ಹ್ಞೂ ಹಾಂ
ಅದು ಅದು ಕೂಡಿ ಒಂದು ನೂರು ನಿಂಬೆ ಗಿಡ ಮಾಡ್ತೇವ್ರಿ ಸರ್ ಈ ಸರಿ.
ಮಾಡಿ ಮತ್ತೆ ಏನು ಮಾಡ್ಬೇಕಂತ ಇದು ಅದು ನಿಮ್ಗೆ ಕೆನಾಲ್ ಅದಲ್ಲ, ಮತ್ತೆ ಮುಂದೆ ಏನು ಮಾಡ್ಬೇಕಂತ ವಿಚಾರ?
ಹಾಂ, ಇನ್ನೊಂದು ಸ್ವಲ್ಪ ಅದನ್ನ ಬಾವಿ ವ್ಯವಸ್ಥೆ ಮಾಡ್ಕೊಂಡ್ರಿ.
ಇನ್ನು ಅದನ್ನ ಆಳ ತೆಗಿಸ್ಬೇಕು.
ಹಾಂ, ಇನ್ನೂ ಆಳವಾಗಿ ಮಾಡಿ ಮಾಡ್ರಿ. ಒಂದು ಸ್ವಲ್ಪ ಕಬ್ಬು ಆಮೇಲೆ ಏನದ ಇವು ನಿಂಬೆನೆ ಇನ್ನೊಂದ್ ಸ್ವಲ್ಪ ವಿಸ್ತರಣೆ ಮಾಡ್ಬೇಕಂತ ಹೇಳ್ಸಿಂದ ಈ ನಿಂಬೆದೇ ಭಾಳ ಹೇಳ್ಯಾರಿ ಸರ್.
ಹ್ಮ್ ಹಾಂ
ಹಾ, ಈ ಡ್ರೈ ಲ್ಯಾಂಡಿಗೂ ಸೂಕ್ತ ಅದ್ರಿ.
ಹಾಂ
ಆಮೇಲೆ ಸ- ಸ್ವಲ್ಪ ನ್ಯಾಚುರಲ್ ಆಗಿ ಬೆ- ಬೆಳಿಬೋದ್ರಿ ಅದನ್ನ. ಏನದ ಸಾವಯವ ವಸ್ತುಗಳನ್ನೇ ಬಳಸ್ಕೊಂಡು ನಾವು ಸ್ವಲ್ಪ ಸಾವಯವದ ಬಗ್ಗೆ ಆ, ಅಪ ಸ್ವಲ್ಪ ಜ್ಞಾನ ಆದ್ರಿ.
ಹ್ಮ್
ಆ ಸಾವಯವದ ಬಳಸ್ಕೊಂಡು ಏನದ ಜೀವಾಮೃತ ಕೊಟ್ಟು ಆಮೇಲೆ ನೀಮಾಸ್ತ್ರ ಅವು ಇವು ಅಸ್ತ್ರಗಳನ್ನ ಬಳಸ್ಕೊಂಡು ಇದು ಒಗ್ತದ್ರಿ. ಇದು ಯಾವ್ದೋ ನಿಂಬೆ ಒಗ್ತದ್ರಿ, ಅದು ಸಾವಯವಕ್ಕೆ ಒಗ್ತದ್ರಿ.
ಹೋಗ್ತದ.
ಯಾವ್ದೇ ಡಿ ಎ ಪಿ ಹಾಕೋಂಗಿಲ್ಲ, ಯೂರಿಯಾ ಹಾಕಂಗಿಲ್ಲ.
ನಾನು ನಾಲ್ಕುನೂರು ಗಿಡ ನಿಂಬೆ ಅವ್ರಿ, ಸಾವಯವದ ಮೇಲೆ ಮಾಡ್ತೇನೆ ರೀ.
ಹೌದ್ರಿ ಸರ್. ಹಾ ಹ್ಞೂ ರೀ ಸರ್. ಅದಕ್ಕೆ ಅದನ್ನ
ಮಾವಿನ ಗಿಡ ಅವ್ರಿ ಎರಡ್ನೂರು ಕೇಸರ ಪೂಸು, ಅದು ಸಾವಯವದ ಮೇಲೆ ಮಾಡ್ತೇನೆ.
ಹ್ಞೂ ರೀ. ಹಾಂ ಹಾಂ ಹಾಂ
ಭಾಳ ಉತ್ಕೃಷ್ಟ ಉತ್ಪನ್ನ, ಉತ್ಕೃಷ್ಟ ಬೇಡಿಕೆ.
ಹಾಂ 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 ರೀ.
ಹ್ಮ್ ಸಿಕ್ಕಾಪಟ್ಟೆ ಬೇಡಿಕೆ ಅದಕ್ಕೆ. ಹ್ಮ್
ಈ ದ್ರಾಕ್ಷಿ ಮಾಡ್ಬೋದ್ರಿ, ದಾಳಂಬ್ರಿ ಮಾಡ್ಬೋದು, ಇವೆಲ್ಲ ಅಪಾರವಾದ ಕೆಮಿಕಲ್ ಬಳಸೋದು ಆಕದ್ರಿ.
ಇಲ್ಲ, ನಾನು ಜ್ಯೋತಪ್ಪ ಅಂತ ಹೇಳಿ ಜಮಖಂಡಿ ಮಾಡೀನಿ ಮೂರು ಎಕರೆ.
ಆಮೇಲೆ ಹ್ಞೂ ರೀ ಸರ್.
ಒಂದು ಎನ್ ಪಿ ರೀ ಬರೀ ಆಗಾಗ ಮಜ್ಜಿಗೆ, ಆ, ಕುರಿ ಗೊಬ್ಬರ, ತಿಪ್ಪಿ ಗೊಬ್ಬರ ಇದ್ರ ಮೇಲೆ ತೆಗಿತಾರೆ.
ಹ್ಞೂ ರೀ ಸರ್. ಹ್ಞೂ ರೀ. ಓ ಹೋ ಹೋ ಹೋ.
ಗೋಮೂತ್ರ ಇದ್ರ ಮೇಲೆ ಒಂದು ಪೈಸಾದ ಕೆಮಿಕಲ್ ಯೂಸ್ ಮಾಡಲ್ಲ.
ಹಾಂ, ಈಗ ಈಗ ಅದು ಬರೋಬ್ಬರಿ ರೀ ಸರ್. ಈಗ ದ್ರಾಕ್ಷಿ ಕೆಮಿಕಲ್ ಇಲ್ಲ ರೀ. ಅವರು ಮೊದಲು ಸ್ಟಾರ್ಟಿಂಗ್ ದ್ರಾಕ್ಷಿ ದ್ರಾಕ್ಷಿ ಸ್ಟೇಜ್ ಒಳಗೆ ಇತ್ರಿ ಅವ್ರದ್ದು.
ಹ್ಮ್
ಅದನ್ನ ಏನದ ಅವ್ರು ಸಾವಯವದಾಗ ಪರಿವರ್ತಿಸಿ ದ್ರಾಕ್ಷಿ ಮಾಡ್ಲಾತಾರಿ.
ಹ್ಮ್
ಈಗ ನಾವು ಸಾವಯವದಾಗ ಮಾಡ್ಬೇಕಂತ ಹೇಳಿ ಮಾಡಿದ್ರಿ ಅದು ಅಪಾರ ಖರ್ಚು ಇರ್ತದ್ರಿ ಅದ್ರದ್ದು.
ಹಾಂ ಹಾಂ
ಅಂದ್ರೆ ಕಂಬ ಹಾಕ್ಬೇಕು, ತಂತಿ ಹಾಕ್ಬೇಕು, ಆಮೇಲೆ ಅಗಿ ತರ್ಬೇಕು, ಲಕ್ಷ ಲಕ್ಷ ಗಟ್ಲೆ ಬ್ಯಾಂಕ್ ಲೋನ್ ಮಾಡ್ರಿ ನಾವು ಸಾವಯವದಾಗ ಬೆಳಿಲಕ್ ಹೋದೇವಪ್ಪ ಅಂದ್ರ ಸಾವಯವದೊಳಗ ಅಷ್ಟು ಇಳುವರಿ ತಗೊಂಡು ಅಷ್ಟು ಸ್ಟೇಬಲ್ ಆಗಿ ಇರುದು ಸಾ ಅಸಾಧ್ಯ ಆಕದ್ರಿ.
ಹೌದು ಹೌದು ಸರ್. ಹಾಂ ಹೌದು.
ಈಗ ಏನಾದ್ರಿ ಸಾವಯವದಾಗ ಯಾವ್ದು ಬೆಳಿತೇವಲ್ರಿ, ಈ ನಿಂಬೆ ಆದ್ರಿ ಇದನ್ನ ಅತ್ಯಧಿಕ ಇಳುವರಿ ತಗೊಂಡು ಸ- ಸ- ರಗಡ ಆರ್ಥಿಕವಾಗಿ ಸಬಲರಾದವ್ರು ಭಾಳ ಜನ ಅದಾರಿ.
ಹ್ಮ್ ಸರಿ, ಯಾಕೆ ನಾ ಹೇಳ್ರಿ, ನೀವು ಇನ್ನ ಈಗ ಒಂದು ಪಾಯಿಂಟ್ ಹೇಳಿದ್ರಿ, ಈಗ ಸಾವಯವದಾಗ ಬೆಳಲಿಕ್ಕೆ ಹೋದ್ರೆ ಇನ್ಕಮ್ ಕಡಿಮೆ ಬರ್ತದಂದ್ರೆ ತಪ್ಪ್ರಿ ಅದು.
ನಿಂಬೆ ಸೂಕ್ತವಾದ ಬೆಳೆ ರೀ. ಹ್ಞೂ ರೀ ಸರ್. ಹೌದ್ರಿ ಸರ್. ಹ್ಞೂ ರೀ. ಹ್ಞೂ ರೀ.
ರೈತರಲ್ಲಿ ಇನ್ಕಮ್ ಡಬಲ್ ಬರುತ್ತೆ ರೀ. ಯಾಕೆ ಹೇಳ್ತೀನಿ ಕೇಳ್ರಿ.
ಹ್ಞೂ ರೀ.
ಈಗ ನೀವು ಸಾದಾ ಕೆಮಿಕಲ್ ಹಾಕಿದ ದ್ರಾಕ್ಷಿ ನೀವು ಐವತ್ತು ರೂಪಾಯಿ ಕೆ ಜಿ ಮಾಡ್ತೀರಿ.
ಹ್ಞೂ ರೀ ಸರ್.
ಅದು ಜ್ಯೋತಪ್ಪನವ್ರು ಅಂತೇನು ಜಮಖಂಡಿ ಅದಾರಲ್ಲಿ, ಬೆಂಗಳೂರಿನವ್ರು ಬಂದು ಸ್ವತಃ ಪ್ಯಾಕ್ ಮಾಡ್ಕೊಂಡು ನೂರ ಇಪ್ಪತ್ತೈದು ಕೆ ಜಿ ಕೊಟ್ಟು ಕೊಟ್ಟು ಹೋಗ್ತಾರೆ.
ಹ್ಞೂ ರೀ ಸರ್. ಹೌದ್ರಿ ಸರ್.
ಹಾಂ, ಈಗ ನಿಮಗೆ ಹದಿನೈದು ಟನ್ ಬರ್ತದೆ ತಿಳಿರಿ ಒಂದು ಎಕರೆ ಕೆಮಿಕಲ್ ಹಾಕಿ.
ಅದು ಹ್ಞೂ ರೀ ಸರ್.
ಅದು ನೀವು ಕೆಮಿಕಲ್ ಹಾಕ್ಲಾರ ಬೆಳೆದ್ರೆ ಏಳು ಟನ್.
ಹಾಂ ಹಾಂ ಹೌದು ರೀ.
ಹಾಂ, ಬಟ್ ರೇಟ್ ಡಬಲ್ ತ್ರಿಬಲ್.
ಹಾಂ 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 ಹಾಂ
ಅವರೇ ಬಂದು ಪ್ಯಾಕ್ ಮಾಡಿ ಈಗ ಪ್ರೆಸೆಂಟ್ ಅದ ರೀ, ನಾನು ಮಾಡಿ ನಾನು ವಿಡಿಯೋದಾಗ ನೋಡ್ರಿ.
ಹೌದ್ರಿ ಸರ್. ಅದು ಯಾಕಂದ್ರೆ ಅವರು ಮೊದಲು ಅವರು
ಹಾಂ, ಅವ್ರಿಗೆ ಭಾಳ ರೈತರು ಚಾಲೆಂಜ್ ಹಾಕದ್ರಿ, ಕೆಮಿಕಲ್ ಇಲ್ಲ ರೀ, ಆಗುದಿಲ್ಲ, ದ್ರಾಕ್ಷಿ ಸಾಧ್ಯ ಇಲ್ಲ, ನೀವು ಸುಳ್ಳು ಹೇಳ್ತೀರಿ ಅಂತ.
ಹ್ಞೂ ರೀ ಸರ್. ಹಾಂ ಹಾಂ ರೀ.
ಅವ್ರು ಒಂದು ಚಾಲೆಂಜ್ ಮಾಡ್ಯಾರಿ, ಯಾರು ಜ್ಯೋತಪ್ಪನವ್ರು ಅಂತ ಹೇಳಿ, ಜಮಖಂಡಿ ಒಳಗೆ ಅದ ರೀ.
ಹಾಂ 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 ರೀ.
ಯಾರಾದರೂ ಬಂದು ನಾನು ಮೂರು ಎಕರೆ ದ್ರಾಕ್ಷಿ ಒಳಗೆ ನೀವು ಚೆಕ್ ಮಾಡಿ, ಇಲ್ಲ ನಾ ಕೆಮಿಕಲ್ ಯೂಸ್ ಮಾಡ್ತೀನಿ ಅಂತ ನೀವು ಪ್ರೂವ್ ಮಾಡಿ ಕೊಟ್ರಿ ಅಂದ್ರೆ ಆ ಮೂರು ಎಕರೆ ಅವ್ರ ಹೆಸರಲ್ಲೇ ಹಚ್ಚಿ ನಾ ಊರು ಬಿಟ್ಟು ಹೋಗ್ತೇನೆ ಅದರ್ರಿ.
ಹಾಂ ರೀ. ಹ್ಞೂ. ಬಾಬಾ ಹೌದು ಹೌದು. ಹಾಂ ರೀ.
ನೋಡ್ರಿ, ರೈತರಲ್ಲಿ ಏನದ್ರಿ ಸರ್, ಈ ತಲೆ ಕೆಡಿಸ್ತಾರ.
ಹಾಂ ಹಾಂ.
ಈ ಇನ್ನೂರು ವರ್ಷಗಳ ಹಿಂದೆ ಎಲ್ಲಿ ಕೆಮಿಕಲ್ ಇತ್ತು ಹೇಳ್ರಿ?
ಇಲ್ಲ ಇಲ್ಲ ಇಲ್ಲ, ಅವಾಗ ಕೆಮಿಕಲ್ ಇದೆ.
ನಮ್ಮ ಹಿರಿಯರ ಮುತ್ತಜ್ಜರು, ನಮ್ಮ ರಾಜಶೇಖರ್ ನಿಂಬ್ರಿಗೆ ಅವರು ಮುತ್ತಜ್ಜೆ ಬೆಳೆ ಜೋಳ ಬೆಳೆದು ಕೊಟ್ಟಾರ ನನಗೆ ಒಂದು ಮೂರು ಕ್ವಿಂಟಲ್ ತೊಗೊಂಡಿದ್ದೆ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಅದು ಮುಂಜಾನೆ ಮಾಡಿದ್ದು ರೊಟ್ಟಿ ನೀವು ಸಾಯಂಕಾಲ ತಿಂದ್ರು ಇನ್ನ ಈಗ ಮಾಡಿದ್ದು ಚಪಾತಿ ಹೆಂಗೆ ಹತ್ತದು?
ಹ್ಞೂ ರೀ. ಉಬ್ಬಾಬ ಹ್ಞೂ ರೀ. ಹಾಂ
ಅದು ಎಳ್ಳು ಜೋಳ ಅಂತ ಹಿಂದಕ್ಕೆ ನಮ್ಮ ಮುತ್ತಜ್ಜರು ಬೆಳೀತಿದ್ರು.
ಹಾಂ ಹಾಂ ಹಾಂ.
ಅದು ಯಾರು ಬೆಳಿತಾರೆ ಹೇಳ್ರಿ?
ಇಲ್ಲ ಇಲ್ಲ ಸರ್, ಅದು ಮ- ಈ ಮಾರ್ಕೆಟ್ನು ಮೆಚ್ಚಂಗಿಲ್ಲ ಹ್ಞೂ ಹೌದು
ಈಗ ಜೋಳ ಹಾ ಈಗ ಜೋಳ ಬೆಳೆದು ಕಡಿಮೆ ಆಗ್ಯದ್ರಿ, ಗೋಧಿ ಬೆಳೆದು ಚಲೋ, ಎಲ್ಲ ಸಜ್ಜಿ ಯಾರು ಬೆಳಿತಾರೆ? ಯಾರೂ ಬೆಳೆದಿಲ್ಲ. ಬರೀ ಆ, ದ್ರಾಕ್ಷಿ, ಇದು ನಮ್ಮ ದಾಳಿಂಬೆ, ಲಿಂಬೆ ಇದನ್ನೇ ಬೆಳಿತೇವೆ ನಾವು.
ಹ್ಞೂ ಹಾಂ ರೀ. ಹೌದು ರೀ.
ಯಾಕೆ ಕೈಯಾಗ ರೊಕ್ಕ ಬೇಕು ನಮಗೆ.
ಹೌದು ರೀ ಸರ್, ಹೌದು.
ಆ ಆಹಾರ ಧಾನ್ಯಗಳ ಈಗ ನವಣಿ ಅಕ್ಕಿ ಯಾರು ಬೆಳಿತಾರೆ ಹೇಳ್ರಿ?
ಹಾಂ ರೀ. ಇಲ್ರಿ ಸರ್, ನವಣಿ ನಾವಂದ್ರೂ ನೋಡೇ ಇಲ್ಲ ಸರ್. ಇಲ್ಲಿ ನಮ್ಮ ಸುತ್ತಮುತ್ತ ಈ ಕಗ್ಗೋಡು ಊರಾಗೆ ನಾವು ನವಣಿ ನೋಡಿಲ್ರಿ ಸರ್.
ಹಾ, ನಾವು ಸಣ್ಣ ನಾವು ಸಣ್ಣವರಿದ್ದಾಗ ನಮ್ಮ ತಾಯಿ ಅದು ಬರೇ ನವಣಿಯನ್ನೇ ಉಣ್ಸ್ಯಾರಿ ನಮಗೆ.
ಹೌದು ಹೌದು.
ಆದ್ರೆ ನವಣಿಯನ್ನು ಉಂಡ್ರೆ ಹತ್ತು ಹದಿನೈದು ರೋಗಗಳು ಓಡಿ ಹೋಗ್ತಾವ್ರಿ ದೇಹದಂದು.
ಓ ಹ್ಞೂ ರೀ.
ಹಾ, ನಿಮ್ಗೆ ಇಲ್ಲಿ ನವಣಿ ಬೆಳಿತಾರ ಒಬ್ರು ಇಲ್ಲಿ ಎಲ್ಲಿ ಅಂದ್ರೆ ಆ ಇದಕ್ಕೆ ಲೋಣಿ, ಬಿ ಕೆ ಲೋಣಿ ಒಳಗ ಕಲ್ಯಾಣಿ ಶೆಟ್ಟಿ ಅಂತದಲ್ರಿ.
ನಾವು ಹ್ಞೂ ರೀ. ಹಾಂ ಹಾಂ ರೀ.
ನಾ ವಿಡಿಯೋ ಮಾಡೀನಿ ಅವ್ರದ್ದು.
ಹ್ಞೂ ರೀ.
ಅವರು ನವಣಿ ಉಣಿಸ್ತಾರ, ನವಣಿ ಬೆಳಿತಾರ, ಸ್ವತಃ ಮನ್ಯಾಗೂ ನವಣಿ ಉಣ್ತಾರ, ಎಲ್ಲ ಸಾವಯವ ಮೇಲೆ ಬೆಳಿತಾರೆ.
ಓ ಹೋ ಬರಾಬರ್ ಸರ್.
ಅದರ್ರಿ ಸರ್, ಇಲ್ಲ ಅಂತ ಹೇಳ್ಬೇಡ್ರಿ.
ಹಾಂ ರೀ.
ಈಗ ಅದರ ನಿಮ್ಮಂಥವ್ರು ಸಾವಯವ ಮಾಡ್ಬೇಕಂತ ಛಲ ಮಾಡಿದವ್ರು ಬೆಳೆದಾರ ಜನರಿಗೆ.
ಹಾಂ ರೀ.
ನೀವು ಕಲ್ಯಾಣ ಶೆಟ್ಟಿ ಬಿ ಕೆ ಲೋಣಿಯವರು ಹೊಲ ನೋಡಿದ್ರಿ ಅಂದ್ರೆ ಅಲ್ಲಿ ಏನು ಬೆಳಿತಾರೆ ಇವರು, ಸಾಧ್ಯನ ಸುಳ್ಳು ಹೇಳ್ತಾರ ಅನಿಸ್ತದೆ.
ಹ್ಞೂ ರೀ.
ಆ ಮನ್ಯಾಗ ಸಿಕ್ಕಾಪಟ್ಟೆ ಲೋಡ್ ಅದ್ರಿ ಹಚ್ಚಾರ ನವಣಿ.
ಹಾಂ ಈಗ ಇಲ್ಲಿ ಅದು ಈ ಪ್ಲಾಟ್ ಅದ ನೋಡ್ರಿ ಸರ್ ಅದು.
ಹಾ, ಮುಂದೇನ್ರಿ?
ಹಾಂ ರೀ, ಅದು ಸ್ವಲ್ಪ ಅಷ್ಟೇ ರೀ. ಅದು ಮ- ಶೇಂಗಾ ಹಾಕೊಂಡಿದ್ದೇವ್ರಿ ಸರ್ ಮನಿ ಪೂರ್ತಿಯಾಗ ರೀ.
ಹಾ
ಅದ್ರಾಗೆ ರೀ ಎಳ್ಳು ರೀ, ಅಲಸಂದಿ ರೀ, ಹೆಸರು ರೀ, ಮೂಕಣಿ ರೀ, ಹುರುಳಿ ಎಲ್ಲಾ ತರ ಹಾಕಿ ಹೋಗೋರು ಬರೋರು ಏನ್ ಗದಾಡು ಏನ್ ಬೆಳಿತಿದ್ರಾಗ ಆತತಿದ್ರಿ.
ಹಾ ಹಾ
ಅದು ನಮಗ ಮನಿಗೆ ಎರಡು ಕಟ್ಟ ಎರಡು ಚೀಲ ಶೇಂಗಾ ಆಗ್ಯದ್ರಿ, ಒಂದ್ ಗೊಬ್ಬರ ಚೀಲ ಏನದ ಅಲಸಂದಿ ಜವಾರಿ.
ಹಾ
ನೀವು ಅಲಸಂದಿ ನೋಡಾತ್ರಿ ಅದನ್ನ, ಅದು ಹೆಂಗಾದ್ರಿ ಅದ್ರ ಟೇಸ್ಟ್ ಹೆಂಗಾದ್ ನೋಡಾತಿರತ್ ನೀವು.
ಹಾ ಹಾ
ಅಲಸಂದಿ ಆದ್ರಿ, ಹೆಸರು ಆದ್ರಿ, ಹುರುಳಿ ಮನಿಗೆ ಬೇಕಾದಿದ್ರಿ. ಸ್ವಲ್ಪ ಪ್ಲಾಟ್ನಾಗ ಎಷ್ಟು ಬೇಕು ಅಷ್ಟು ಸಾಧ್ಯ ಆಗ್ಯದ್ರಿ ನಮ್ಮ ಮನಿಗೆ ಇರ್ಲಾಕ.
ಹಾ ಬೆಳ್ಕೋಬೋದು.
ಹ್ಞೂ ರೀ ಸರ್. ಆಮೇಲೆ ನಾವು ವರ್ಷಕ್ಕೆ ಎರಡು ವರ್ಷಕ್ಕೆ ಒಮ್ಮೆ ಕುಸುಬಿ ಬೆಳಿತೇವ್ರಿ.
ಹಾ
ಕುಸುಬಿ ಏನದ ಅದನ್ನ ಒಂದ್ ಎಕರೆ ಎರಡು ಎಕರೆ ಬೆಳೆದಿದ್ರಿ.
ಹ್ಮ್
ಎಣ್ಣೆ ಹಾಕಿ, ಎಣ್ಣೆ ಕುಸುಬಿ ಎಣ್ಣೆನೆ, ಮನಿ ಎಣ್ಣೆ ಕುಸುಬಿ ಎಣ್ಣೆ ಇಲ್ಲಿ ಇಲ್ಲಿನೂ ತಂದೆ ಇರ್ಬೇಕ್ರಿ.
ಮನೆಗೆ ಎಣ್ಣೆ. ಹಾ
ಆ ಕುಸುಬಿ ಎಣ್ಣೆನೇ ಜ ಈಗ ಯಾ ಏನು ಕನಿಷ್ಠ ಒಂದು ನಾಲ್ಕರಿಂದ ಐದು ವರ್ಷ ಆಯ್ತ್ರಿ.
ಹಾ ಸಾಕ್ರಿ, ನಿಮ್ಮ ಮನೆ ಸಲುವಾಗಿ ನೀವು ಸಾವಯವ ಇದೆಲ್ಲ ಮಾಡ್ತೀರಿ ಅಂದ್ರೆ ಮೊದಲು ನೀವು ಉಣ್ಬೇಕು, ನಿಮ್ಮ ಮಕ್ಕಳು ಉಣ್ಬೇಕು, ಅಲ್ಲಿಂದ ಸಮಾಜಕ್ಕೆ ಉಣಿಸ್ಬೇಕು ರೈತಂದು, ಹೌದಲ್ರಿ?
ಕುಸುಬಿ ಎಣ್ಣೆ ಎರಡು ವರ್ಷಕ್ಕೊಮ್ಮೆ ಬೆಳೆದ್ರಿ. ಹ್ಞೂ ರೀ ಸರ್. Yes sir. ಹೌದು ಹೌದು ಹೌದು.
Very good.
ಹಾಂ
Okay okay, thank you sir. ನಿಮ್ಮಲ್ಲಿ ಬಂದು ಭಾಳ ಆನಂದ ಆಯ್ತು ನಮಗೆ. ಹಾಂ, ಇಷ್ಟೇ ನೀವೇನು ಮಾಡಿಲ್ಲ ಅಂತ ಅನ್ಸ್ಕೊಂಡ್ರು ಭಾಳ ಮಾಡಿರಿ ನೀವು. ಹಾಂ, ಎಲ್ಲ ಎಲ್ಲ ಗಿಡಗಳು ಎಲ್ಲ ಇವೇನು ಗಿಡಗಳು ಹಚ್ಚಿರಿ ಸರ್ ಎಲ್ಲ?
ಇವು ತೆಂಗಿನ ಗಿಡ ರೀ ಸರ್. ಇವು ಸುಮ್ ವೇಸ್ಟ್ ಜಾಗ ಐತ್ರಿ.
ತೆಂಗಿನ. ಹಾಂ,
ಆ, ಇವೆಲ್ಲ ತೆಂಗಿನ ಗಿಡ. ಆಮೇಲೆ ಇಲ್ರಿ ಸರ್, ಹಂಗೆ ಹಚ್ಚುತ್ತಾನೆ ಇರ್ತೀನಿ ರೀ.
ವೇಸ್ಟ್ ಜಾಗ ಎಲ್ಲಿ ಬಿಟ್ಟಿಲ್ಲ ನೀವು.
ನನ್ಗೆ ಹೊಟ್ಟೆ ಹವ್ಯಾಸ ವಾರ ಹಿಂಗೆ ತಿಂಗಳ.
ಎಲ್ರಿ ಹೋದ್ರೆ ಅಗಿ ತರಿದು ಹಚ್ಚೋದು.
ಹಾ ರೀ. ಆಮೇಲೆ ನನಗೆ ಆ ಗಿಡಗಳು ನಾ ದಿನಾ ಬಂದೆ ಅಂದ್ರಿ ಮೊದಲು ಗಿಡನೇ ನೋಡ್ತಿರ್ತೀನಿ. ನಮ್ಮ ಅಪ್ಪಾಜಿ ಅವ್ರು ಬೈತಿರ್ತಾರ್ರಿ, ಏನ್ ಮಗ ಬರೀ ಗಿಡನೇ ನೋಡ್ತಾನೆ ಇವ, ಏನ್ ಹೊಲ್ದಾಗ ದಗದಾನೆ ಮಾಡಂಗಿಲ್ಲ ತಾನ.
ಹಾಂ
ನಾ ಮೊದಲು ಬಂದೆ ಅಂದ್ರೆ ಎಲ್ಲಾ ಗಿಡ ನೋಡ್ದಾಗೆ ನನಗೆ ಆನಂದ ತೃಪ್ತಿ ಸಿಗ್ತಾವ್ರಿ ಗಿಡ ನೋಡಿ.
ಹಾಂ, ಅಚ್ಚಾ ಅಚ್ಚಾ, ಭಾಳ ಇದು ಸರ್, ಧನ್ಯವಾದಗಳು ತಮಗೆ.
ಹ್ಞೂ ನಮಸ್ಕಾರ.
ಹಾಂ.
ಆ, ನೋಡ್ರಿ ರೈತ ಬಾಂಧವ್ರೆ, ಇವ್ರ ನಂಬರ್ ಅಡ್ರೆಸ್ ಎಲ್ಲ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಯಾವುದೇ ಜ್ಞಾನ ಬೇಕಾದರೂ ನೋಡ್ರಿ, ನೋಡಿ ಕಲಿ ಮಾಡಿ ಕಲಿ ಅಂತ ಹಿರಿಯರು ಹೇಳ್ಯಾರ, ಸರ್ವಜ್ಞ ಹೇಳ್ಯಾನ. ಆ, ನೀವು ನೋಡ್ಬೇಕು, ಇಲ್ಲಿ ಬಂದು ನೋಡ್ಬೇಕು, ಇಲ್ಲ ಅವ್ರಿಗೆ ನಂಬರ್ ಹಚ್ಚಿ ನೀವು ಏನೇನು ಮಾಡ್ರಿ ಅಂತ ಕೇಳ್ಬೇಕು. ನಿಮ್ಗೆ ಈ ವಿಡಿಯೋದೊಳಗೆ ಎಲ್ಲ ತೋರ್ಸಿನ ಅವ್ರು ಏನೇನು ಮಾಡ್ಯಾರಂತ ಅವ್ರ ಅನುಭವ ತಿಳಿಸೀನಿ. ನೀವು ಫೋನ್ ಮಾಡಿ ಅಲ್ಲಿಂದ ಏನಾದರೂ ಕೇಳಿದ್ರು ಅವ್ರು ಹೇಳ್ತಾರೆ, ಯಾವ ಬೇಕಾದರೂ ಹೇಳ್ತಾರೆ ಅವರು. ಅವ್ರನ್ನ ಕೇಳಿ ಕಲ್ಕೊಳ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿ. ಇದನ್ನು ನಿಮಗೆ ಲೈಕ್ ಆಯಿತು ಇದು ವಿಡಿಯೋ ಅಂದರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ, ಬೆಲ್ ಐಕಾನ್ ಒತ್ತಂತ ಹೇಳ್ರಿ. ಯಾಕಂದ್ರೆ ಪ್ರತಿಯೊಬ್ಬರಿಗೆ ತಲುಪಬೇಕು ರೈತ, ರೈತರಿಂದ ರೈತರಿಗಾಗಿ. ಈಗ ರೈತರಿಗೆ ಹೆಲ್ಪ್ ಮಾಡೋ ರೈತನೇ, ಮತ್ತಾರೂ ಇಲ್ಲ. ರೈತಗೆ ಹೆಲ್ಪ್ ಮಾಡವ ರೈತ, ಆಮೇಲೆ ಗೌರ್ಮೆಂಟು ಅವರು ಇವರು ಅದನ್ನ ಹೇಳ್ತಾರೆ. ಫಸ್ಟ್ ಹೆಲ್ಪ್ ಮಾಡವ ರೈತನೇ, ಇದನ್ನ ಮಾಡು ಅದನ್ನ ಮಾಡು ಅಂತ. ಅದಕ್ಕೆ ದಯಮಾಡಿ ಇದು ಎಲ್ಲ ಕಡೆ ಶೇರ್ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ, ಆ ತುಂಬಾ ತುಂಬಾ ಧನ್ಯವಾದಗಳು ಸರ್ ತಮಗೆ.
ನಮಸ್ತೆ.
ಆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.